ನನ್ನ ಎಲ್ಲ ಪ್ರೀತಿಯ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಮಾತೆ ವಿರಾಗಿಣಿ ಅಕ್ಕಮಹಾದೇವಿಯವರ ವಚನ ಮತ್ತು ಆ ವಚನದ ಅರ್ಥದೊಂದಿಗೆ ನಾನು ನಿಮ್ಮ ಪ್ರೀತಿಯ ಮುಗುಳುನಗೆ. ವಚನ ಹೀಗಿದೆ: ಹಾವಿನ ಬಾಯ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ, ಹಾವಿನ ಸಂಗವೇ ಲೇಸು ಕಂಡಯ್ಯ. ಹಾವಿನ ಬಾಯ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ, ಹಾವಿನ ಸಂಗವೇ ಲೇಸು ಕಂಡಯ್ಯ. ಕಾಯದ ಸಂಗವ ವಿವರಿಸಬಲ್ಲಡೆ, ಕಾಯದ ಸಂಗವೇ ಲೇಸು ಕಂಡಯ್ಯ. ಕಾಯದ ಸಂಗವ ವಿವರಿಸಬಲ್ಲಡೆ, ಕಾಯದ ಸಂಗವೇ ಲೇಸು ಕಂಡಯ್ಯ. ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು, ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು. ಚನ್ನಮಲ್ಲಿಕಾರ್ಜುನಯ್ಯ ನೀನು ಒಲಿದವರು ಕಾಯಗೊಂಡಿದ್ದರೆನಬೇಡ. ಚನ್ನಮಲ್ಲಿಕಾರ್ಜುನಯ್ಯ ನೀನು ಒಲಿದವರು ಕಾಯಗೊಂಡಿದ್ದರೆನಬೇಡ. ಈ ವಚನದ ಅರ್ಥ ಹೀಗಿದೆ: ಹಾವಿನ ಬಾಯಲ್ಲಿರುವ ಹಲ್ಲನ್ನು ಕಿತ್ತು ಹಾವನ್ನು ಆಡಿಸಬಹುದಾದರೆ ಹಾವಿನ ಸ್ನೇಹವೇ ಒಳ್ಳೆಯದು. ಕಾಯದ ಸಂಗವ ವಿವರಿಸಬಲ್ಲಡೆ ಅಂದರೆ ಕಾಯದ ಸಂಘವೇ ಲೇಸು ಕಂಡಯ್ಯ ಅಂದರೆ ದೇಹದ ಸ್ನೇಹವ ನಾವು ವಿವರಿಸಬಹುದಾದರೆ, ಅದರ ಬಗ್ಗೆ ನಾವು ತಿಳಿದುಕೊಂಡು ಮತ್ತೊಬ್ಬರ ಮುಂದೆ ಹೇಳಲಿಕ್ಕೆ ಸಾಧ್ಯ ಆಗೋದಾದರೆ ದೇಹದ ಸ್ನೇಹವೇ ಒಳ್ಳೆಯದು. ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು. ಇದೊಂದು ಸಾಲು ಈ ವಚನದಲ್ಲಿ ಇರ್ತಕ್ಕಂತಹ ಅದ್ಭುತವಾದ ಸಾಲು ಆತ್ಮೀಯರೇ. ನಮ್ಮ ದೇಹದಿಂದ ಹರಡತಕ್ಕಂತಹ ವಿಕೃತಿಗಳು, ನಮ್ಮ ದೇಹದಿಂದ ಹರಡತಕ್ಕಂತಹ ಕೆಟ್ಟತನಗಳು ಇವೆಲ್ಲವೂ ಕೂಡ ತಾಯಿ ರಕ್ಕಸಿಯಾದಂತೆ, ಅಂದರೆ ಬೇಲಿಯೇ ಎದ್ದು ಒಲವ ಮೇಯ್ದಂತೆ. ತಾಯಿ ರಕ್ಕಸಿಯಾದರೆ ಮಕ್ಕಳಿಗೆ ಉಳಿಗಾಲ ಇಲ್ಲ. ಹಾಗೆ ನಮ್ಮ ದೇಹ ವಿಕೃತಿಗೆ ಒಳಪಟ್ಟರೆ ನಮ್ಮ ದೇಹಕ್ಕೂ ಕೂಡ ಉಳಿಗಾಲ ಇಲ್ಲ ಅಂತ ಅಕ್ಕಮಹಾದೇವಿಯವರು ದೇಹದ ವಿಕೃತಿಗೆ ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರ ಅನ್ನೋ ಸಾಲನ್ನ ಈ ವಚನದಲ್ಲಿ ಬಳಸ್ತಾರೆ. ಕೊನೆಗೆ ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದವರು ಕಾಯಗೊಂಡಿದ್ದರೆನಬೇಡ, ಅಂದರೆ ಈ ದೇಹವನ್ನು ನೀನು ಒಲಿದವರು, ಈ ದೇಹವನ್ನು ಒಳಗೊಂಡಿದ್ದವರು ಅಂತ ಅನ್ಬೇಡ, ಅವರೆಲ್ಲರೂ ದೇಹಾತೀತರು ಅಂತ ಚನ್ನಮಲ್ಲಿಕಾರ್ಜುನನಲ್ಲಿ ನಿರ್ಣಯಿಸಿಕೊಳ್ತಾರೆ ಅಕ್ಕಮಹಾದೇವಿಯವರು. ಈ ಹೇಳೋದಾದ್ರೆ, ಈ ವಚನದ ಅರ್ಥ ಹೇಳೋದಾದ್ರೆ, ದೇಹದಿಂದ ಹರಡತಕ್ಕಂತಹ ವಿಕೃತಿಗಳು, ನಮ್ಮ ದೇಹದಿಂದ ಹರಡ್ತಕ್ಕಂತಹ ಕೆಟ್ಟತನಗಳು ಇವೆಲ್ಲವನ್ನು ತಾಯಿ ರಕ್ಕಸಿಯಾದಂತೆ ಅನ್ನೋ ಪದಕ್ಕೆ ಹೋಲಿಸಿದ್ದಾರೆ. ನಮ್ಮ ದೇಹದಲ್ಲಿ ಎಷ್ಟೇ ಒಂದು ಕೆಟ್ಟತನಗಳು ಬಂದರೆ ಅದರ ಅರ್ಧ ಅದು ಏನಕ್ಕೆ ಸಮ ಅಂದರೆ ತಾಯಿ ರಕ್ಕಸಿಯಾದಂತೆ. ತಾಯಿನೇ ರಕ್ಕಸಿಯಾದರೆ ಮಕ್ಕಳಿಗೆ ಉಳಿಗಾಲ ಇಲ್ಲ. ನಮ್ಮ ದೇಹದಲ್ಲಿ ಬರ್ತಕ್ಕಂತಹ ಕೆಟ್ಟ ಗುಣಗಳು, ಒಂದು ಕೆಟ್ಟ ವಿಕೃತಿಗಳು ನಮ್ಮ ದೇಹದಿಂದ ಹೊರಬಂದರೆ ಅದು ತಾಯಿ ವಿಕೃತಿಯಾದಕ್ಕೆ ಸಮ ಅಂತ ನಮ್ಮ ಅಕ್ಕಮಹಾದೇವಿಯವರು ಅದ್ಭುತವಾಗಿ ಹೋಲಿಕೆ ಕೊಡ್ತಾರೆ, ನಿರ್ಣಯಿಸಿಕೊಳ್ತಾರೆ ಅಕ್ಕಮಹಾದೇವಿಯವರು. ಆತ್ಮೀಯರೇ, ಶರಣ ಶರಣೆಯರ ತತ್ವಗಳ ಉದ್ದೇಶವೇ ಕಾಯಕದ ಮಹತ್ವ ಮತ್ತು ಕಾಯಕದ ಶುದ್ಧತೆಯೇ ಆಗಿದೆ. ಹಾಗಾಗಿ ನಾವೆಲ್ಲರೂ ಈ ವಚನದ ಸಂದೇಶವನ್ನು ಅರ್ಥೈಸಿಕೊಂಡು ಅಳವಡಿಸಿಕೊಳ್ಳೋಣ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.